ಸರ್ವೇ ಜನು ಸುಖಿನೋ ಭವಂತು.
ನಮಸ್ಕಾರ ವೀಕ್ಷಕರೇ. ಸಾಧುನಾಮ ದರ್ಶನಂ ಪುಣ್ಯಂ ತೀರ್ಥಭೂತಾಯ ಸಾಧವಃ ತೀರ್ಥಂ ಫಲತಿ ಕಾರ್ಯೇಣ ಸತ್ಯ ಸಾಧು ಸಮಾಗಮಃ. ಇದರ ಅರ್ಥ ಏನಪ್ಪಾ ಅಂದ್ರೆ, ತೀರ್ಥಕ್ಷೇತ್ರ ಹಾಗೂ ಸಾಧು ಸಜ್ಜನರ ದರ್ಶನ ಇವೆರಡರಲ್ಲಿ ಯಾವುದು ಶ್ರೇಷ್ಠ, ಯಾವುದು ಉತ್ತಮ ಅಂತ ಹೋಲ್ಸಿದ್ರೆ ಸಾಧುಗಳ ದರ್ಶನವೇ ಶ್ರೇಷ್ಠ ಅಂತೆ. ಯಾಕಂದ್ರೆ ತೀರ್ಥಕ್ಷೇತ್ರಕ್ಕೆ ನಾವು ಭೇಟಿಯನ್ನ ಕೊಟ್ರೆ ಅದು ಕಾಲಾಂತರದಲ್ಲಿ ನಮಗೆ ಫಲವನ್ನ ಕೊಡುತ್ತಂತೆ. ಆದ್ರೆ ಸಾಧು ಸಜ್ಜನರ ದರ್ಶನ ಮಾಡ್ಬಿಟ್ರೆ ಶೀಘ್ರವೇ ಫಲಪ್ರಾಪ್ತಿ ಅಂತ ಹೇಳ್ತಾರೆ. ಆ ಅರ್ಥದಲ್ಲಿ ಒಬ್ಬ ಶ್ರೇಷ್ಠ ಸಾಧು ದೈವಶಕ್ತಿ ಜ್ಯೋತಿಷಿಗಳಾದ ಶ್ರೀ ಗುರೂಜಿಯವರನ್ನ ನೀವು ಭೇಟಿ ಮಾಡೋದ್ರಿಂದ ನಿಮ್ಮ ಎಲ್ಲಾ ಕಷ್ಟಗಳು ಕ್ಷಣ ಮಾತ್ರದಲ್ಲೇ ದೂರವಾಗೋದ್ರಲ್ಲಿ ಸಂದೇಹನೇ ಇಲ್ಲ.
ಮನುಷ್ಯನ ಜಾತಕದಲ್ಲಿ ಒಂದಷ್ಟು ದೋಷಗಳಿರುತ್ತವೆ. ಅಷ್ಟೇ ಅಲ್ಲ, ಅವನು ವಾಸಿಸುವ ಸ್ಥಳದಲ್ಲೂ ದೋಷಗಳಿರುತ್ತವೆ. ಅವನು ಹಿಂದೆಂದೂ ಮಾಡಿದ ಕೆಲವು ಕರ್ಮಗಳ ಹಿಂದೆಯೂ ಅವನಿಗೆ ದೋಷಗಳು ಕಾಡಿರುತ್ತವೆ. ವೈಜ್ಞಾನಿಕ ಯುಗದಲ್ಲೂ ನಾವು ಜ್ಯೋತಿಷ್ಯವನ್ನ ನಂಬಬೇಕು. ನಂಬಿ ಮುಂದೆ ನಡೆದರೆ ಕಷ್ಟಗಳು ತಾನಾಗಿ ದೂರವಾಗ್ತವೆ. ಅದರಿಂದ ನಾವುಗಳು ನೆಮ್ಮದಿಯ ಬದುಕನ್ನ ಕಟ್ಟಿಕೊಳ್ಳಬಹುದು ಅಂತಾರೆ.
ಕೇವಲ ಹತ್ತು ನಿಮಿಷದಲ್ಲಿ ನೀವು ಯಾರನ್ನು ಬೇಕಾದರೂ ಸಂಭೋಗಕ್ಕೆ ರೆಡಿ ಮಾಡಿಕೊಳ್ಳಬಹುದು. ಹೌದು ಸ್ನೇಹಿತರೆ, ಮತ್ತೆ ಈ ತಂತ್ರದಿಂದ ನಿಮ್ಮ ಎಲ್ಲ ಖುಷಿ ಸಂತೋಷವನ್ನು ನಿಮ್ಮ ಜೀವನದಲ್ಲಿ ಮರುಪಡೆದುಕೊಳ್ಳಬಹುದು. ನೀವು ಯಾರನ್ನಾದರೂ ತುಂಬ ಇಷ್ಟಪಡಿರಾ ಅಥವಾ ನೀವು ತುಂಬ ಪ್ರೀತಿಸುತ್ತಿದ್ದೀರಾ, ಚಿಂತಿಸಬೇಡಿ. ಈ ವಶೀಕರಣ ಸಹಾಯದಿಂದ ನೀವು ಅವರನ್ನು ನಿಮ್ಮ ಜೀವನದಲ್ಲಿ ಅಂದರೆ ಜೀವನ ಪೂರ್ತಿಯಾಗಿ ಜೊತೆನೇ ಇರುವ ಹಾಗೆ ಮಾಡಿಕೊಳ್ಳಬಹುದು. ಒಟ್ಟಾರೆಯಾಗಿ ಈ ವಶೀಕರಣ ತಂತ್ರದಿಂದ ನೀವು ಸಂಭೋಗಕ್ಕೆ ಯಾರನ್ನಾದರೂ ಕೂಡ ರೆಡಿ ಮಾಡಿಕೊಳ್ಳಬಹುದು. ಹೌದು, ಇದು ಅತಿ ಶಕ್ತಿಶಾಲಿಯಾದ ಸಂಭೋಗ ವಶೀಕರಣ ಮಂತ್ರ. ಈ ಸಂಭೋಗ ವಶೀಕರಣ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಒಳ್ಳೆಯ ಕೆಲಸಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳಿ. ಹಾಗಿದ್ದರೆ ಬನ್ನಿ ಈಗ ಈ ಸಂಭೋಗ ವಶೀಕರಣ ವಿಧಾನವನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ನೋಡಿ ಸ್ನೇಹಿತರೆ, ಈ ಸಂಭೋಗ ವಶೀಕರಣ ತಂತ್ರವನ್ನು ಮಾಡುವ ದಿನ ಶುಕ್ರವಾರ ಮತ್ತು ಶನಿವಾರ ದಿನದಂದು ಮಾತ್ರ ಮಾಡಿಕೊಳ್ಳಬೇಕಾಗತ್ತೆ. ಮಾಡುವ ಸಮಯ ರಾತ್ರಿ ಹತ್ತು ಗಂಟೆ ಮತ್ತು ಹನ್ನೆರಡು ಗಂಟೆಯ ಮಧ್ಯದಲ್ಲಿ ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ಮಾಡುವುದು ಬಹಳ ಸರಳ. ಹೇಗೆಂದರೆ, ಈ ವಿಡಿಯೋದಲ್ಲಿ ತೋರಿಸಿರುವ ವಶೀಕರಣ ಮಂತ್ರವನ್ನು ಒಂದು ಬಿಳಿ ಹಾಳೆಯ ಮೇಲೆ ನಿಧಾನವಾಗಿ ಬರೆದುಕೊಳ್ಳಿ.
ಬರೆದ ಆದ ನಂತರ ಐದು ನಿಮಿಷಗಳ ಕಾಲ ಈ ಮಂತ್ರವನ್ನು ಐವತ್ತೊಂದು ಬಾರಿ ಜಪ ಮಾಡಿಕೊಳ್ಳಬೇಕಾಗತ್ತೆ. ಜಪವನ್ನು ಮಾಡುವಾಗ ಆ ವ್ಯಕ್ತಿಯ ಬಗ್ಗೆ ನಿಮ್ಮ ಮನದಲ್ಲಿನೇ ಯೋಚನೆ ಮಾಡುತ್ತಾನೆ ಜಪ ಮಾಡಬೇಕಾಗತ್ತೆ. ಜಪ ಮಾಡಿದ ನಂತರ ಆ ಮಂತ್ರದ ಕೆಳಗಡೆ ನೀವು ಯಾರನ್ನೂ ವಶೀಕರಣಕ್ಕೆ ಅಥವಾ ಸಂಭೋಗಕ್ಕೆ ಮಾಡಿಕೊಳ್ಳಬೇಕು ಎಂದು ಅಂದ್ಕೊಂಡಿದ್ದೀರಾ, ಆ ವ್ಯಕ್ತಿಯ ಹೆಸರನ್ನು ಅವರನ್ನು ನೆನೆಸಿಕೊಳ್ಳುತ್ತಾ ಅವರ ಬಗ್ಗೆನೇ ಯೋಚನೆ ಮಾಡುತ್ತಾ ಅವರ ಹೆಸರನ್ನು ಕೆಳಗಡೆ ಬರೆದುಕೊಳ್ಳಿ. ನಂತರ ಅದರ ಕೆಳಗಡೆ ಒಂದು ಸ್ವಾಸ್ತಿಕ ಚಿಹ್ನೆಯನ್ನು ಹಾಕಿ ನಂತರ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಹೀಗೆ ಮಾಡಿದ ಆದ ನಂತರ ಆ ಹಾಳೆಯನ್ನು ನಾಲ್ಕು ಬಾರಿ ಫೋಲ್ಡ್ ಮಾಡಿಕೊಳ್ಳಿ. ಫೋಲ್ಡ್ ಮಾಡಿದ ನಂತರ ಆ ಒಂದು ದಿನ ನಿಮ್ಮ ಹತ್ತಿರನೇ ಇಟ್ಕೋಬೇಕಾಗತ್ತೆ. ಮತ್ತೆ ರಾತ್ರಿ ಮಲಗುವ ಸಮಯ ಅದನ್ನು ನಿಮ್ಮ ತಲೆಯ ದಿಂಬುಗಳಿಗೆ ಇಟ್ಟು ಮಲಗಬೇಕಾಗತ್ತೆ. ಒಂದು ದಿನ ಆದ ನಂತರ ಅಂದರೆ ಮಾ ಮರುದಿನ ಇದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಹಡ್ಡಿ ಮುಚ್ಚಿ ಬರಬೇಕಾಗತ್ತೆ. ಬೆಳಿಗ್ಗೆ ಐದು ಗಂಟೆಗೆ ಅಥವಾ ಅರಳಿಯ ಗಿಡದ ಕೆಳಗೆ ಕೂಡ ಹಡ್ಡಿ ಮುಚ್ಚಿ ಬರಬಹುದು. ಹೀಗೆ ಮಾಡಿದ ನಂತರ ನೀವು ಯಾರನ್ನು ಸಂಭೋಗಕ್ಕೆ ರೆಡಿ ಮಾಡಿಕೊಳ್ಳಬೇಕು ಎಂದು ಅಂದ್ಕೊಂಡಿದ್ದೀರ ಅವರ ಮುಂದ್ಗಡೆ ಹೋಗಿ ಈ ಮಂತ್ರವನ್ನು ಎರಡೇ ಎರಡು ಬಾರಿ ನಿಮ್ಮ ಮನದಲ್ಲಿ ಜಪಿಸಿಕೊಳ್ಳಿ. ಹೀಗೆ ಮಾಡಿದ ಹತ್ತೇ ನಿಮಿಷದಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಭೇಟಿಯಾಗುತ್ತಾನೆ, ಗ್ಯಾರಂಟಿ. ನಿಮ್ಮ ವಶದಲ್ಲಿ ಆಗುತ್ತಾನೆ, ಗ್ಯಾರಂಟಿ. ಮತ್ತೆ ಇದನ್ನು ನಿಮಗೆ ಮಾಡುವುದಿಲ್ಲ ಅಂದರೆ ವಿಡಿಯೋದಲ್ಲಿ ತೋರಿಸಿರುವ ಗುರೂಜಿಗಳಿಗೆ ಕಾಲ್ ಮಾಡಿದರೆ ಸಾಕು, ಅವರು ನಿಮಗೆ ವಶೀಕರಣ ಮಾಡಿಕೊಡ್ತಾರೆ. ಅಘೋರಿ ವಶೀಕರಣ ಮೋಡಿ ಮಾಂತ್ರಿಕರು ಅವರು ನಿಮಗೆ ಕಾಲ್ ಮಾಡಿದರೆ ಸಾಕು, ಅವರು ನಿಮಗೆ ವಶೀಕರಣ ಮಾಡಿಕೊಡ್ತಾರೆ. ಇದನ್ನು ಒಂದು ಸಾರಿ ಮಾಡಿ ನೋಡಿ, ಖಂಡಿತ ನಿಮ್ಮ ಕೆಲಸ ಕೂಡ ಆಗತ್ತೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.